ಕನ್ನಡಪರ ಸಂಘಟನೆ ಹೋರಾಟಗಾರರು ಉಪವಾಸ ಸತ್ಯಾಗ್ರಹ ಕೈಗೊಂಡಿರುವ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಕಂಡುಬಂದಿದೆ. ಹೌದು, ಮುಂಡರಗಿ ತಾಲೂಕಿನಲ್ಲಿ ಸರ್ಕಾರಿ ಪ್ರೌಢಶಾಲೆ ಇಲ್ಲದೆ ಪಟ್ಟಣದ ವಿದ್ಯಾರ್ಥಿಗಳು ಹಳ್ಳಿಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ಸಾಹಿತಿಗಾರರು ಸೇರಿಕೊಂಡು ತಹಸೀಲ್ದಾರ್ ಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ. ಸ್ಥಳೀಯ ಶಾಸಕರಾದ ಚಂದ್ರಮಣಿ ಅವರು ಈ ಕೂಡಲೇ ಸಂಬಂಧಪಟ್ಟ ಸಚಿವರೊಂದಿಗೆ ಚರ್ಚಿಸಿ ಪ್ರೌಢಶಾಲೆ ಮಂಜೂರು ಮಾಡಬೇಕು. ಒಂದು ವೇಳೆ ಸರ್ಕಾರಿ ಪ್ರೌಢಶಾಲೆ ಮಂಜೂರು ಮಾಡದಿದ್ದರೆ ನಮ್ಮ ಉಪವಾಸ ಸತ್ಯಾಗ್ರಹ ಕೈಬಿಡುವುದಿಲ್ಲ ಎಂದು ಕನ್ನಡಪರ ಸಂಘಟನೆಕಾರರು ಹಾಗೂ ಸಾಹಿತಿಗಾರರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ದ್ಯಾಮಣ್ಣ ಕೊಡ್ಲಿ, ಜನಶ್ರೀ news, ಗದಗ್.
ತಾರೀಕಿನವರೆಗೆ ಇದು ಉಪವಾಸ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ. ಏಳನೇ ತಾರೀಕಿಂದನೇ ಏನು ಬಜೆಟ್ ಮಂಡನೆ ಆಗ್ತದೆ. ಆ ಬಜೆಟ್ನಲ್ಲಿ ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಘೋಷಣೆ ಆಗಬೇಕು ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿ ಅವರು ಈ ವಿಷಯವಾಗಿ ಉಸ್ತುರು ಉಸ್ತುವಾರಿ ಮಂತ್ರಿಗಳನ್ನು ಸೇರಿಸಿಕೊಂಡು ಧ್ವನಿ ಎತ್ತಬೇಕಂತೇಳಿ ಪಟ್ಟಣ ಜನತೆ ಆಗ್ರಹಿಸ್ತದೆ ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಸರ್, ಇವಾಗ ಏಳನೇ ತಾರೀಕು ಹೊರ್ಟಿವಿ ಅಂತ ಹೇಳ್ತೀರಾ?
ಈ ನಗರದ ಜನತೆಯನ್ನು ಸೇರಿಸಿಕೊಂಡು ಒಂದು ಸಭೆಯನ್ನು ಮಾಡಿ ಮುಂದೆ ಏನು ಮಾಡಬೇಕಂತೇಳಿ ನಾವು ತೀರ್ಮಾನವನ್ನು ಮಾಡ್ತೇವೆ. ಉಗ್ರವಾದಂಥ ಹೋರಾಟಕ್ಕೆ ಏನಾದರೂ ಅನಾಹುತಗಳು ಸಂಭವಿಸಿದರೆ ಅದು ಸರ್ಕಾರವೇ ನೇರವಾಗಿ ಹೊಣೆಯನ್ನು ಹೊರಬೇಕಾಗ್ತದೆ.
ಹ್ಞೂ ಸತತವಾಗಿ ಏಳು ದಿನನೂ ಕೂಡ.
ಹೌದು, ಏಳನೇ ತಾರೀಕಿನವರೆಗೂ ಬಜೆಟ್ನಲ್ಲಿ ಘೋಷಣೆ ಮಾಡ್ತಂಥ ಆಶಾಭಾವನೆ ಇದೆ.
ಹ್ಞೂ ಹ್ಞೂ.
ಯಾವುದೇ ಒಂದು ಸರ್ಕಾರಕ್ಕೆ ಹೃದಯ ಶ್ರೀಮಂತಿಕೆ ಇರಬೇಕು. ಯಾಕಂದ್ರೆ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಶಿಕ್ಷಣ ಇಲಾಖೆ ಇಲಾಖೆಯು ಕೂಡ ಭಾಳ ಅತಿ ಅವಶ್ಯ ಐತೆ ಅಂತೇಳಿ ಸರ್ಕಾರಕ್ಕೆ ಈಗಾಗಲೇ ಕಮಿಷನರಿಗೆ ಪತ್ರವನ್ನು ಬರೆದಿದ್ದಾರೆ. ಅದರ ಉಲ್ಲೇಖವು ಕೂಡ ನಮ್ಮಲ್ಲಿ ನಮ್ಮ ನಮ್ಮಲ್ಲಿದೆ. ಈ ಹಿಂದೆ ಸುರೇಶ್ ಕುಮಾರ್ ಅವರು ಪ್ರೌಢಶಾಲೆ ಸಚಿವರಿದ್ದಾಗ ಅವರು ಕೂಡ ನಾವು ಗಮನಕ್ಕೆ ತಗೊಂಬಂದಿದ್ವಿ. ಮೊನ್ನೆ ಮಧು ಬಂಗಾರಪ್ಪನವರು ನಾನು ಬೈಟ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಅದಕ್ಕೆ ಕಾಮೆಂಟನ್ನು ಕೂಡ ಕೊಟ್ಟಿದ್ದಾರೆ. ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಮಧು ಮಧು ಬಂಗಾರಪ್ಪನವರು ಕೂಡ ಹೇಳಿದರು. ಆದರೆ ಇದುವರೆಗೂ ಕೂಡ ಆಗಿಲ್ಲ. ಆದರೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಂತೇಳಿ ನಾನು ಶಿಕ್ಷಣ ಸಚಿವರು ಅಂದರೆ ಪ್ರೌಢ ಶಿಕ್ಷಣ ಸಚಿವರಲ್ಲಿ ನಾನು ವಿನಂತಿ ಮಾಡ್ತೇನೆ.